Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಒಂದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಅಂತಾರಾಷ್ಟ್ರೀಯ ಮಿಲೆಟ್ ವರ್ಷದ ಸಮಾರೋಪ ಸಮಾರಂಭ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಪ್ಯಾರಿಸ್, ಜಿನೇವಾ, ರೋಮ್, ಅಮೆರಿಕ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟಾಗಿ ಅಂತಾರಾಷ್ಟ್ರೀಯ ಮಿಲೆಟ್ ವರ್ಷದ ಸಮಾರೋಪ ಸಮಾರಂಭ ರೋಮ್ನಲ್ಲಿ ನಡೆಯುತ್ತೆ. ಸೊ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಯಾವ ವರ್ಷ ಅಂತ ಹೇಳಿ ಘೋಷಣೆ ಮಾಡಲಾಗಿತ್ತು ಅಂತ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಅಂತಾರಾಷ್ಟ್ರೀಯ ಮಿಲೆಟ್ ವರ್ಷ ಅಂತ ಹೇಳಿ ಘೋಷಣೆ ಮಾಡಲಾಗಿತ್ತು. ಸೊ ಈ ಒಂದು ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಏನಿದೆ, ಆಹಾರ ಮತ್ತು ಕೃಷಿ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿ ಬರುತ್ತೆ? ಇಟಲಿಯ ರೋಮ್ನಲ್ಲಿದೆ. ಈ ಇಟಲಿಯ ರೋಮ್ನಲ್ಲಿರುವಂತಹ ಆಹಾರ ಮತ್ತು ಕೃಷಿ ಸಂಸ್ಥೆಯ ಕೇಂದ್ರ ಕಚೇರಿಯಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಮಿಲೆಟ್ ವರ್ಷದ ಸಮಾರೋಪ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು. ಸೊ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಎರಡ್ ಸಾವಿರದ ಇಪ್ಪತ್ತಾರು ಯಾವ ವರ್ಷ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಇದನ್ನ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಕ್ಯಾಮೆಲಿಡ್ಗಳ ಅಂತಾರಾಷ್ಟ್ರೀಯ ವರ್ಷ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತೈದನ ಹಿಮ ನದಿಗಳ ಸಂರಕ್ಷಣೆಯ ಅಂತಾರಾಷ್ಟ್ರೀಯ ವರ್ಷ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಅದನ್ನ ಕೂಡ ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತಾರನ್ನ ರೇಂಜ್ ಲ್ಯಾಂಡ್ ಮತ್ತು ಪ್ಯಾಸ್ಟೋರಿಸ್ಟ್ಗಳ ಅಂತಾರಾಷ್ಟ್ರೀಯ ವರ್ಷ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಇದನ್ನ ಕೂಡ ತಾವು ನೋಟ್ ಡೌನ್ ಮಾಡ್ಕೋಬೇಕು. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿರುವ ಗ್ರಾಮ ಪಂಚಾಯಿತಿಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ಐದು ಸಾವಿರದ ಒಂಬೈನೂರ ಅರವತ್ಮೂರು, ಐದು ಸಾವಿರದ ಐದುನೂರ ಅರವತ್ತ್ಮೂರು, ಐದು ಸಾವಿರದ ನಾಲ್ಕುನೂರ ಅರವತ್ತೆರಡು, ಐದು ಸಾವಿರದ ಮುನ್ನೂರ ಅರವತ್ತೈದು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಪ್ರಸ್ತುತ ಕರ್ನಾಟಕದಲ್ಲಿ ಐದು ಸಾವಿರದ ಒಂಬೈನೂರ ಅರವತ್ತ್ಮೂರು ಗ್ರಾಮ ಪಂಚಾಯಿತಿಗಳಿದೆ. ಈ ಒಂದು ಗ್ರಾಮೀಣ ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಉದ್ಯೋಗ ಖಾತ್ರಿ ಬೇಡಿಕೆ ಏನಾಗ್ತಾ ಇದೆ, ಪ್ರಸ್ತುತವಾಗಿ ಕುಸಿತಾ ಇದೆ. ಸೊ ಯಾಕೆ ರೀಸನ್, ಏನು ಕಾರಣ ಅಂತಂದ್ರೆ, ಸೊ ಚುನಾವಣಾ ಪ್ರಚಾರಕ್ಕೆ ಬಹಳಷ್ಟು ಜನ ಹೋಗ್ತಾ ಇರೋದ್ರಿಂದ ಏನು ನರೇಗಾ ಯೋಜನೆ ಏನ್ ಬರುತ್ತೆ, ಆ ನರೇಗಾ ಯೋಜನೆ ಅಡಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸಕ್ಕಾಗಿ ಸಲ್ಲಿಕೆಯಾಗುವಂತಹ ಕಾರ್ಮಿಕರ ಬೇಡಿಕೆಯ ಪ್ರಮಾಣ ಏನಿದೆ ಸುಮಾರು ಶೇಕಡ ಎಂಬತ್ತೈದರಷ್ಟು ಕುಸಿತ ಆಗಿರುತ್ತೆ. ಪ್ರಸ್ತುತ ಲೋಕಸಭಾ ಚುನಾವಣೆ ನಡೀತಾ ಇದೆ. ಬಹಳಷ್ಟು ಒಂದು ಪ್ರಚಾರಕ್ಕೆ ಜನ ಹೋಗ್ತಾ ಇರೋದ್ರಿಂದ ಗ್ರಾಮೀಣ ಮಟ್ಟದಲ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸಕ್ಕೆ ಸಲ್ಲಿಕೆಯಾಗುವಂತಹ ಕಾರ್ಮಿಕರ ಬೇಡಿಕೆಯ ಪ್ರಮಾಣ ಏನಿದೆ ಅದು ಎಂಬತ್ತೈದು ಶೇಕಡಾರಷ್ಟು ಕಮ್ಮಿಯಾಗಿದೆ. ಬಟ್ ನಮಗೆ exam point of view important ಏನು ಈ ಕಾನ್ಸೆಪ್ಟ್ ಮೇಲೆ ಅಂತಂದ್ರೆ, ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಐದು ಸಾವಿರದ ಒಂಬೈನೂರ ಅರವತ್ಮೂರು ಗ್ರಾಮ ಪಂಚಾಯಿತಿಗಳಿದೆ. ಸೊ ತಮ್ಮ ಪಿ ಡಿ ಒ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಇದನ್ನ, ಎಷ್ಟು ಗ್ರಾಮ ಪಂಚಾಯಿತಿಗಳಿದೆ ಪ್ರಸ್ತುತ ಕರ್ನಾಟಕದಲ್ಲಿ ಅಂತ. ಐದು ಸಾವಿರದ ಒಂಬೈನೂರ ಅರವತ್ಮೂರು ಗ್ರಾಮ ಪಂಚಾಯಿತಿಗಳಿದೆ. ಮತ್ತು ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ ನರೇಗಾ ಯೋಜನೆ. ಸೊ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಈ ಯೋಜನೆ ಅಡಿಯಲ್ಲಿ ಸೊ ಪ್ರತಿಯೊಬ್ಬರಿಗೂ ಕೂಡ ಸೊ ಪ್ರತಿಯೊಬ್ಬರು ಯಾರು ಉದ್ಯೋಗಕ್ಕಾಗಿ ಬೇಡಿಕೆಯನ್ನು ಸಲ್ಲಿಸ್ತಾರೆ ಅವರಿಗೆ ವಾರ್ಷಿಕ ಅಂದ್ರೆ ಒಂದು ವರ್ಷದಲ್ಲಿ ನೂರು ದಿನಗಳು ಉದ್ಯೋಗವನ್ನ ಕೊಡಬೇಕಾಗತ್ತೆ. ನೂರು ದಿನಗಳ ಉದ್ಯೋಗದ ಖಾತ್ರಿಯನ್ನ ಕೊಡಬೇಕಾಗತ್ತೆ. ಕೇಳ್ತಾರೆ ಎಕ್ಸಾಮ್ ನಲ್ಲಿ. ಸೊ ನರೇಗಾ ಯೋಜನೆ ಅಡಿಯಲ್ಲಿ ಎಷ್ಟು ದಿನಗಳಿಗೆ ಉದ್ಯೋಗ ಖಾತ್ರಿಯನ್ನ ಕೊಡಬೇಕಾಗತ್ತೆ ಅಂದ್ರೆ ಕೌಶಲ್ಯ ರಹಿತ ಕೆಲಸ ಇರಬೇಕು, ನೂರು ದಿನಗಳವರೆಗೆ ಉದ್ಯೋಗದ ಖಾತ್ರಿಯನ್ನ ಅರ್ಜಿ ಸಲ್ಲಿಸುವಂತಹ ವ್ಯಕ್ತಿಗೆ ಕೊಡಬೇಕಾಗತ್ತೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ, ರೀಸೆಂಟ್ ಆಗಿ ಕರ್ನಾಟಕ ಸರ್ಕಾರ ನರೇಗಾ ಯೋಜನೆಯ ಕೆಲಸಕ್ಕೆ ಬರುವಂತಹ ಮಹಿಳಾ ಕಾರ್ಮಿಕರು ಏನಿದ್ದಾರೆ, ಈ ಮಹಿಳಾ ಕಾರ್ಮಿಕರು ತಮ್ಮ ಜೊತೆ ತಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನ ಏನ್ ಕರ್ಕೊಂಡ್ ಬರ್ತಾರೆ, ಆ ಮಕ್ಕಳ ಆರೈಕೆಗಾಗಿ, ಸೊ ಸಣ್ಣ ಮಕ್ಕಳ ಆರೈಕೆಗಾಗಿ ಕೂಸಿನ ಮನೆ ಅನ್ನುವಂತಹ ಶಿಶುಪಾಲನಾ ಕೇಂದ್ರಗಳನ್ನ ಕರ್ನಾಟಕ ಸರ್ಕಾರ ಆರಂಭ ಮಾಡಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಕೂಸಿನ ಮನೆ ಯೋಜನೆಯ ಉದ್ದೇಶ ಏನು ಅಂತ. ಇದು ಒಂದು ಶಿಶುಪಾಲನಾ ಕೇಂದ್ರಗಳನ್ನ ಕರ್ನಾಟಕ ಸರ್ಕಾರ ಓಪನ್ ಮಾಡುತ್ತೆ. ಸುಮಾರು ನಾಲ್ಕು ಸಾವಿರ ಶಿಶುಪಾಲನಾ ಕೇಂದ್ರಗಳನ್ನ ಕರ್ನಾಟಕದಾದ್ಯಂತ ಆರಂಭ ಮಾಡಿರುತ್ತೆ. ಇದರ ಉದ್ದೇಶ ಇಷ್ಟೇ, ನರೇಗಾ ಯೋಜನೆಯಡಿಯಲ್ಲಿ ಕೆಲಸಕ್ಕೆ ಬರುವಂತಹ ಮಹಿಳಾ ಕಾರ್ಮಿಕರ ಮಕ್ಕಳ ಆರೈಕೆ ಮತ್ತು ಪೋಷಣೆ.
ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ, ಈ ನರೇಗಾ ಯೋಜನೆ ಅಡಿಯಲ್ಲಿ ಒಂದು ದಿನಕ್ಕೆ ಎಷ್ಟು ಸಂಬಳವನ್ನ ಕೊಡ್ತಾರೆ, ಎಷ್ಟು ಕೂಲಿಯನ್ನ ಕೊಡ್ತಾರೆ, ಅದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಪ್ರಸ್ತುತ ಕರ್ನಾಟಕದಲ್ಲಿ ಮುನ್ನೂರ ನಲವತ್ತೊಂಬತ್ತು ಒಂದು ಸಂಬಳವನ್ನ, ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಈ ಒಂದು ಸಂಬಳವನ್ನ, ಈ ಒಂದು ಕೂಲಿಯನ್ನ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸಕ್ಕೆ ಬರುವಂತಹ ಕಾರ್ಮಿಕರಿಗೆ ಪ್ರತಿದಿನ ಕೊಡಲಾಗತ್ತೆ. ಇನ್ನು ಅತಿ ಹೆಚ್ಚು ಕೂಲಿಯನ್ನ ಕೊಡುವಂತಹ ರಾಜ್ಯ ಯಾವುದು? ನರೇಗಾ ಯೋಜನೆ ಅಡಿಯಲ್ಲಿ ಅತಿ ಹೆಚ್ಚು ಕೂಲಿಯನ್ನ ಹರಿಯಾಣ ಸರ್ಕಾರ ಕೊಡುತ್ತೆ. ಹರಿಯಾಣ ಸರ್ಕಾರ ಅತಿ ಹೆಚ್ಚು ಒಂದು ಕೂಲಿಯನ್ನ ಕೊಡುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು ಪಾಯಿಂಟ್ ಏನು ಅಂದ್ರೆ ಪಂಚಮಿತ್ರ ಪೋರ್ಟಲ್. ಈ ಗ್ರಾಮ ಪಂಚಾಯಿತಿಗಳನ್ನ ಡಿಜಿಟಲೀಕರಣ ಅಂದ್ರೆ ಡಿಜಿಟಲೈಸೇಷನ್ ಮಾಡುವಂತಹ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಪಂಚಮಿತ್ರ ಅನ್ನುವಂತಹ ಒಂದು ಪೋರ್ಟಲ್ ಅನ್ನ ಕೂಡ ಆರಂಭ ಮಾಡುತ್ತೆ. ಐದು ಸಾವಿರದ ಒಂಬೈನೂರ ಅರವತ್ಮೂರು ಏನು ಗ್ರಾಮ ಪಂಚಾಯತಿಗಳೇನಿದೆ ಇವುಗಳನ್ನ ಡಿಜಿಟಲೈಸೇಷನ್ ಮಾಡುವಂತಹ ಉದ್ದೇಶವನ್ನ ಈ ಪಂಚಮಿತ್ರ ಪೋರ್ಟಲ್ ಹೊಂದಿರುತ್ತೆ. ಈ ಪಂಚಮಿತ್ರ ಪೋರ್ಟಲ್ ಮೂಲಕ ಸೊ ಸರ್ಕಾರಿ ಸೇವೆಗಳನ್ನ ಗ್ರಾಮೀಣ ಮಟ್ಟದಲ್ಲಿ ನಾವು ಪಡ್ಕೋಬಹುದು. ಅದೇ ರೀತಿ ಪಂಚಮಿತ್ರ ಚಾಟ್ ಬೋರ್ಡ್ ಕೂಡ ಈ ಒಂದು ಸಂದರ್ಭದಲ್ಲಿ ಪಂಚಮಿತ್ರ ಪೋರ್ಟಲ್ ಜೊತೆಗೆ ಕೂಡ ಆರಂಭವನ್ನ ಕರ್ನಾಟಕ ಸರ್ಕಾರ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ಇಸ್ರೇಲ್ ಈ ಕೆಳಗಿನ ಯಾವ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕೆಂಪು ಸಮುದ್ರ ಮಾತ್ರ, ಮೆಡಿಟರೇನಿಯನ್ ಸಮುದ್ರ ಮಾತ್ರ, ಕೆಂಪು ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಇಸ್ರೇಲ್ ಈ ಎರಡೂ ಸಮುದ್ರಗಳ ಜೊತೆಗೆ ಕೆಂಪು ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಯಾಕೆ ಇಸ್ರೇಲ್ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಇತ್ತೀಚೆಗೆ ಏನು ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಏನು ಯುದ್ಧ ಆಗ್ತಾ ಇದೆ, ಸೊ ಈ ಒಂದು ಕದನದ ಸಲುವಾಗಿ ಅಮೆರಿಕ ಏನ್ ಮಾಡಿದೆ, ಇಸ್ರೇಲ್ಗೆ ಸುಮಾರು ಎರಡು ಸಾವಿರ ಬಾಂಬ್ಗಳನ್ನ ಪೂರೈಕೆ ಮಾಡ್ತಾ ಇದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಒಂದ್ ಸಾವಿರದ ಎಂಟುನೂರು M K eighty four bomb, ಹಾಗೆ five hundred M K eighty two bomb ಮತ್ತು twenty five F thirty five ವಿಮಾನಗಳನ್ನ ಇಸ್ರೇಲ್ಗೆ ಪೂರೈಕೆ ಮಾಡೋಕೆ ಅಮೆರಿಕ ಸಜ್ಜಾಗಿದೆ. ಸೊ ಆ ಕಾರಣಕ್ಕಾಗಿ ಇಸ್ರೇಲ್ ಸುದ್ದಿಯಲ್ಲಿದೆ. ಜಾಗತಿಕ ನಕ್ಷೆಯಲ್ಲಿ ಭಾರತ ಈ ಭಾಗದಲ್ಲಿ ಬರುತ್ತೆ, ಇಸ್ರೇಲ್ ಈ ಭಾಗದಲ್ಲಿ ಬರುತ್ತೆ. ನಮಗೆ ಪ್ರಶ್ನೆ ಏನ್ ಕೇಳಿದ್ದಾರೆ, ಇಸ್ರೇಲ್ ಯಾವ ಸಮುದ್ರಗಳ ಜೊತೆ ಗಡಿಯನ್ನ ಹಂಚಿಕೊಂಡಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮುಖ್ಯವಾಗಿ ಎರಡು ಸಮುದ್ರಗಳ ಜೊತೆ ಇಲ್ಲಿ ಇಸ್ರೇಲ್ ಗಡಿಯನ್ನ ಹಂಚಿಕೊಳ್ಳುತ್ತೆ. ಒಂದು ದಕ್ಷಿಣಕ್ಕೆ ಕೆಂಪು ಸಮುದ್ರ ಇದೆ, ರೆಡ್ ಸಿ ಅಂತ ಕರಿತೀವಿ. ಹಾಗೆ ಪಶ್ಚಿಮಕ್ಕೆ ಮೆಡಿಟರೇನಿಯನ್ ಸಮುದ್ರ ಇದೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪಶ್ಚಿಮಕ್ಕೆ ಮೆಡಿಟರೇನಿಯನ್ ಸಮುದ್ರ ಮತ್ತು ದಕ್ಷಿಣಕ್ಕೆ ಕೆಂಪು ಸಮುದ್ರ, ರೆಡ್ ಸಿ ಅನ್ನ ಒಂದು ಅಟ್ಯಾಚ್ ಆಗಿರುತ್ತೆ.
ಸೊ ನಿಮ್ಗೆ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಈ ಎರಡೂ ಸಮುದ್ರಗಳನ್ನ ಯಾವ ಕೆನಾಲ್ ಕನೆಕ್ಟ್ ಮಾಡುತ್ತೆ? ಸೊ ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನ ಸುವೇಜ್ ಕೆನಾಲ್ ಕನೆಕ್ಟ್ ಮಾಡುತ್ತೆ. ಸುವೇಜ್ ಕೆನಾಲ್ ಕನೆಕ್ಟ್ ಮಾಡುತ್ತೆ. ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಸುವೇಜ್ ಕೆನಾಲ್ ಯಾವ ಎರಡು ಸಮುದ್ರಗಳನ್ನ ಕನೆಕ್ಟ್ ಮಾಡುತ್ತೆ ಅಂತ. ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನ ಕನೆಕ್ಟ್ ಮಾಡುತ್ತೆ. ಸೊ ಇಲ್ಲಿ ಗಲ್ಫ್ ಆಫ್ ಏಡೆನ್ ಬರುತ್ತೆ. ರೀಸೆಂಟ್ ಆಗಿ ಗಲ್ಫ್ ಆಫ್ ಏಡೆನ್ ಸುದ್ದಿಯಲ್ಲಿದೆ. ಇಲ್ಲಿ ಯೆಮೆನ್ ಬರುತ್ತೆ. ಸೊ ಯೆಮೆನ್ ಯಾಕೆ ಸುದ್ದಿಯಲ್ಲಿದೆ ಅಂದ್ರೆ ಹೌತಿ ಬಂಡುಕೋರರ ಗುಂಪು. ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಹೌತಿ ಬಂಡುಕೋರರ ಗುಂಪು ಯಾವ ದೇಶಕ್ಕೆ ಸಂಬಂಧ ಪಡ್ತಾರೆ ಅಂದ್ರೆ ಯೆಮೆನ್ ದೇಶಕ್ಕೆ ಸಂಬಂಧ ಪಡ್ತಾರೆ. ಈ ಹೌತಿ ಬಂಡುಕೋರರ ಗುಂಪು ಏನ್ ಮಾಡ್ತಾ ಇದೆ ಅಂದ್ರೆ ಈ ಏಡೆನ್ ಕೊಲ್ಲಿಯ ಮೂಲಕ ಕೆಂಪು ಸಮುದ್ರವನ್ನ ಬಳಸ್ಕೊಂಡು ಏನು ವಾಣಿಜ್ಯ ಹಡಗುಗಳು ಸಾಗಣೆ ಮಾಡ್ತಾ ಇದೆ, ಸೊ ಇವುಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದ್ದಾರೆ. ಯಾಕೆ ದಾಳಿ ಮಾಡ್ತಾ ಇದ್ದಾರೆ ಅಂದ್ರೆ ಇಸ್ರೇಲ್ ಮತ್ತು ಹಮಾಸ್ ಯುದ್ಧದ ನಡುವೆ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇರುವಂತಹ ದೇಶಗಳ ಹಡಗುಗಳನ್ನ ಗುರಿಯಾಗಿಸಿಕೊಂಡು ಇಲ್ಲಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಎಲ್ಲಿ? ಗಲ್ಫ್ ಆಫ್ ಏಡೆನ್ ಮತ್ತು ಕೆಂಪು ಸಮುದ್ರದ ಭಾಗದಲ್ಲಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ ನಲ್ಲಿ ಕೇಳ್ತಾರೆ ಈ ಒಂದು ಕಾನ್ಸೆಪ್ಟ್ ಮೇಲೆ. ಸೊ ರೀಸೆಂಟ್ ಆಗಿ ಸೋಮಾಲಿಯಾ ಕೂಡ ಇಲ್ಲಿ ಒಂದು ದಾಳಿಯನ್ನ ಮಾಡ್ತಾ ಇತ್ತು. ಸೋಮಾಲಿಯಾ ಈ ಭಾಗದಲ್ಲಿ ಬರುತ್ತೆ. ಸೊ ಗಲ್ಫ್ ಆಫ್ ಏಡನ್ ನ ಮೇಲ್ಗಡೆ ಯೆಮೆನ್ ಬರುತ್ತೆ, ಕೆಳಗಡೆ ಸೋಮಾಲಿಯಾ ಬರುತ್ತೆ. ಮುಂದಿನ ಪ್ರಶ್ನೆ, ಮೊದಲ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ಎಷ್ಟು ಸ್ಥಾನಗಳನ್ನ ಹೊಂದಿತ್ತು ಅಂತ ಪ್ರಶ್ನೆ. ಆಯ್ಕೆಗಳು ಹನ್ನೊಂದು ಸ್ಥಾನಗಳು, ಹದಿನಾರು ಸ್ಥಾನಗಳು, ಹದಿನೆಂಟು ಸ್ಥಾನಗಳು, ಇಪ್ಪತ್ತೆಂಟು ಸ್ಥಾನಗಳು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಮೊದಲು ಸಾವಿರದ ಒಂಬೈನೂರ ಐವತ್ತೆರಡರ ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ, ಫಸ್ಟ್ ಎಲೆಕ್ಷನ್ ನಡೆಯುತ್ತೆ. ಆ ಟೈಮ್ನಲ್ಲಿ ಕರ್ನಾಟಕದಲ್ಲಿ ಇದ್ದಂತಹ ಲೋಕಸಭಾ ಸ್ಥಾನಗಳ ಸಂಖ್ಯೆ ಎಷ್ಟು ಅಂದ್ರೆ ಹನ್ನೊಂದಾಗುತ್ತೆ. ಸೊ ಮುಂದೆ ಸಾವಿರದ ಒಂಬೈನೂರ ಐವತ್ತೇಳು ಎರಡನೇ ಎಲೆಕ್ಷನ್ ನಡೆಯುತ್ತೆ. ಸೊ ಎರಡನೇ ಲೋಕಸಭಾ ಎಲೆಕ್ಷನ್ ನಡೆಯುತ್ತೆ, ಸಾರ್ವತ್ರಿಕ ಚುನಾವಣೆ. ಅವಾಗ ಈ ಲೋಕಸಭಾ ಸ್ಥಾನಗಳ ಸಂಖ್ಯೆ ಏನಾಗುತ್ತೆ ಅಂದ್ರೆ ಇಪ್ಪತ್ತಾರಕ್ಕೆ ಇನ್ಕ್ರೀಸ್ ಆಗುತ್ತೆ. ಸೊ ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಎಲೆಕ್ಷನ್ ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಲೋಕಸಭಾ ಸ್ಥಾನಗಳ ಸಂಖ್ಯೆ ಇಪ್ಪತ್ತೆಂಟಕ್ಕೆ ಇರುತ್ತೆ. ಪ್ರಸ್ತುತ ಕೂಡ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನ ಕರ್ನಾಟಕ ಸರ್ಕಾರ ಹೊಂದಿರುತ್ತೆ. ಅಂದ್ರೆ ಕರ್ನಾಟಕದಲ್ಲಿ ನಮಗೆ ನೋಡ್ಬೋದು ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳು ಇದೆ. ಈ ಪಾಯಿಂಟ್ ಅನ್ನ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಎಷ್ಟು ಲೋಕಸಭಾ ಸ್ಥಾನಗಳು ಕರ್ನಾಟಕದಲ್ಲಿ ಇದೆ ಅಂತ. ಅದೇ ರೀತಿ ರಾಜ್ಯಸಭಾ ಸ್ಥಾನಗಳ ಸಂಖ್ಯೆ ಎಷ್ಟಿದೆ? ಹನ್ನೆರಡಿದೆ. ಇನ್ನು ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನ ಹೊಂದಿರುವಂತಹ ರಾಜ್ಯ ಯಾವುದು ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಉತ್ತರ ಪ್ರದೇಶ್. ಉತ್ತರ ಪ್ರದೇಶ್ ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನ ಹೊಂದಿರುವಂತಹ ರಾಜ್ಯ ಆಗಿರುತ್ತೆ.
ಇನ್ನು ಈ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಏನು ಅಂದ್ರೆ ಮುಖ್ಯವಾಗಿ ಡಾಟಾಗಳು ಇಪ್ಪತ್ತೆಂಟು, ಹನ್ನೆರಡು ಮತ್ತು ಅತಿ ಹೆಚ್ಚು ಯಾವುದು ಅಂದ್ರೆ ಯು ಪಿ. ಹನ್ನೆರಡು ಅನ್ನೋದು ರಾಜ್ಯಸಭಾ ಸ್ಥಾನಗಳ ಸಂಖ್ಯೆ. ಮುಂದಿನ ಪ್ರಶ್ನೆ, ಟೈಗರ್ ಟ್ರಯಂಫ್ ಎಂಬುದು ಯಾವ ಎರಡು ದೇಶಗಳ ನಡುವಿನ ಮಾನವೀಯ ನೆರವು ಮತ್ತು ವಿಪತ್ತು ಪರಿಹಾರ ವ್ಯಾಯಾಮವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ ಮತ್ತು ಭೂತಾನ್, ಭಾರತ ಮತ್ತು ಶ್ರೀಲಂಕಾ, ಭಾರತ ಮತ್ತು ಅಮೆರಿಕ, ಭಾರತ ಮತ್ತು ಯು ಎ ಇ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಟೈಗರ್ ಟ್ರಯಂಫ್ ಎಂಬುದು ಭಾರತ ಮತ್ತು ಅಮೆರಿಕ ನಡುವಿನ ಮಾನವೀಯ ನೆರವು ಮತ್ತು ವಿಪತ್ತು ಪರಿಹಾರ ವ್ಯಾಯಾಮ ಆಗುತ್ತೆ. ಹಾಗೆ ರೀಸೆಂಟ್ ಆಗಿ ಕೆಲವೊಂದು ವ್ಯಾಯಾಮಗಳು ಸುದ್ದಿಯಲ್ಲಿದೆ. ಒಂದು ಸದಾ ತನ್ಸಿಕ್. ಸದಾ ತನ್ಸಿಕ್ ಅನ್ನೋದು ಭಾರತ ಮತ್ತು ಸೌದಿ ಅರೇಬಿಯಾ ನಡುವಿನ ಒಂದು ಮಿಲಿಟರಿ ವ್ಯಾಯಾಮ ಆಗುತ್ತೆ. ಅದೇ ರೀತಿ ಡೆಸರ್ಟ್ ನೈಟ್. ಡೆಸರ್ಟ್ ನೈಟ್ ಅನ್ನೋದು ಭಾರತ, ಫ್ರಾನ್ಸ್ ಮತ್ತು ಯು ಎ ಇ ನಡುವಿನ ಸಮರಾಭ್ಯಾಸ ಆಗುತ್ತೆ. ಹಾಗೆ ಸೊ ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ಒಂದು ಸದಾ ತನ್ಸಿಕ್, ಒಂದು ಡೆಸರ್ಟ್ ನೈಟ್. ಸೊ ಎರಡು ಪಾಯಿಂಟ್ಗಳನ್ನ ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಮುಂದಿನ ಪ್ರಶ್ನೆ, ಮಿಯಾಮಿ ಓಪನ್ ಟೆನ್ನಿಸ್ ಟೂರ್ನಿಯ ಪುರುಷರ ಡಬಲ್ಸ್ ಪ್ರಶಸ್ತಿಯನ್ನ ಯಾರು ಗೆದ್ದಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ರೋಹನ್ ಬೋಪಣ್ಣ ಮತ್ತು ಮ್ಯಾಥ್ಯೂ ಎಬ್ಟೆನ್, ಮ್ಯಾಥ್ಯೂ ಎಬ್ಟೆನ್ ಮತ್ತು ಜನ್ನಿಕ್ ಸಿನ್ನರ್, ಜನ್ನಿಕ್ ಸಿನ್ನರ್ ಮತ್ತು ರೋಹನ್ ಬೋಪಣ್ಣ, ರೋಹನ್ ಬೋಪಣ್ಣ ಮತ್ತು ಇವಾನ್ ದಾಡಿಗ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಮಿಯಾಮಿ ಓಪನ್ ಟೆನ್ನಿಸ್ ಟೂರ್ನಿಯ ಪುರುಷರ ಡಬಲ್ಸ್ ಪ್ರಶಸ್ತಿಯನ್ನ ರೋಹನ್ ಬೋಪಣ್ಣ ಮತ್ತು ಮ್ಯಾಥ್ಯೂ ಎಬ್ಟೆನ್ ಅವರು ಗೆದ್ದಿರ್ತಾರೆ. ಯಾರ ವಿರುದ್ಧ ಗೆದ್ದಿದ್ದಾರೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇವಾನ್ ದಾಡಿಗ್ ಮತ್ತು ಆಸ್ಟಿನ್ ಕ್ರಾಜೆಸೇಕ್ ವಿರುದ್ಧ ಈ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಜಾಯಿನ್ ಬಟನ್ ಮೂಲಕ ತಾವು ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗೆ ಜಾಯಿನ್ ಆಗಬಹುದು. ಯಾವುದೇ ರೀತಿ ಆ್ಯಡ್ಸ್ ಇರೋದಿಲ್ಲ, ಆ್ಯಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಒಂದು ಪ್ರತಿ ತಿಂಗಳ ಒಂದು ಮ್ಯಾರಥಾನ್ ಕ್ಲಾಸ್ ಇರುತ್ತೆ. ಅದೇ ರೀತಿ ಕೆ ಎಸ್ ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ತಾವು ಇಲ್ಲಿ ಜಾಯಿನ್ ಆಗಬಹುದು. K S mains old question paper ಡಿಸ್ಕಷನ್ಗೆ join ಆಗುವಂತಹ ವಿದ್ಯಾರ್ಥಿಗಳಿಗೆ ಈ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸ್ ಏನಿದೆ ಅದನ್ನ ಉಚಿತವಾಗಿ ತಾವು ಪಡ್ಕೋಬಹುದು. ಮತ್ತು join to learn official ಆ್ಯಪ್ನಲ್ಲಿ ಕೆ ಎಸ್ ಹಾಗೆ ಪಿ ಡಿ ಒ ಮತ್ತು ವಿ ಎ ಒ ನ ಕೋರ್ಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಮತ್ತು ಎರಡು ವರ್ಷದ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ತಮಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ನಮ್ಮ ಆ್ಯಪನ್ನು ಕೂಡ ತಾವು ಚೆಕ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.